ಮನೆಗೇನಾದ್ರೂ ಆಗಿರಲಿ, ನಿಮ್ಮ ಜಮೀನಿಗೆ ಏನಾದರೂ ಆಗಿರಲಿ, ಒಂದು ಪರ್ಫೆಕ್ಟ್ ಆದ ಒಂದು ಝೂಮಿಂಗ್ ಆಪ್ಷನ್ ಇರುವಂತಹ ಒಂದು Camera ಏನಾದ್ರು ಹುಡುಕ್ತಾ ಇದ್ರೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೋದು. ಇದರಲ್ಲಿ ನಿಮಗೆ 4x4 mega pixel dual lens ಇರೋದ್ರಿಂದ ನಿಮಗೆ ದೂರದಲ್ಲಿರುವಂತಹ ವ್ಯಕ್ತಿನೂ ನೀವು ಝೂಮ್ ಮಾಡಿದ್ರು ಕೂಡ ನಿಮಗೆ ತುಂಬಾ ಕ್ಲಾರಿಟಿ ಆಗಿರುವಂತಹ ಒಂದು Camera ಅಂತ ಹೇಳ್ಬೋದು. ಇದಕ್ಕೆ ಯಾವುದೇ ತರ ನಿಮಗೆ ಎಕ್ಸ್ಟ್ರಾ ವೈರಿಂಗ್ ನ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಜಸ್ಟ್ ನಿಮ್ಮ ಹತ್ರ ಏನಾದ್ರು ಒಂದು ಪವರ್ ಇದ್ರೆ ಸಾಕು, ಪ್ಲಗ್ ಅಂಡ್ ಪ್ಲೇ ಮೂಲಕ ಇದಕ್ಕೊಂದು ಸಿಮ್ ಆಪ್ಷನ್ ಹಾಕಿದ ಮೇಲೆ ನೀವು ಈ ದೇಶದಲ್ಲೆಲ್ಲ ಬೇರೆ ಯಾವುದೇ ದೇಶದಲ್ಲಿದ್ರು. ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget world ಕನ್ನಡ, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ಮಾತ್ರ ಮರಿಬೇಡಿ. ಯಾಕಂದ್ರೆ ನಾವು ಮಾಡೋಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸೊ ಇವತ್ತು ನಿಮಗೋಸ್ಕರ ಹೊಸದಾಗಿ ಲಾಂಚ್ ಆಗಿರುವಂಥ ಟ್ರೂ ವ್ಯೂ ಅವರದು ಒಂದು ಬೆಸ್ಟ್ Camera ನಾನು ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಏನಪ್ಪ ಈ Camera ಅಂತಂದ್ರೆ ನಿಮಗೆ ಝೂಮಿಂಗ್, ಯಾರಿಗಾದ್ರೂ ನಿಮಗೆ ತುಂಬಾ ಝೂಮಿಂಗ್ ಕೆಪಾಸಿಟಿ ಇರುವಂಥ ಒಂದು Camera ಏನಾದರೂ ಹುಡುಕ್ತಾ ಇದ್ರೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಆಗ್ಬೋದು ನಿಮಗೆ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಯಾವುದೇ ತರಹದ ಎಕ್ಸ್ಟ್ರಾ ಕನೆಕ್ಷನ್ಸ್ ಇರಲ್ಲ. ಅಂದ್ರೆ ನಿಮಗೆ ಜಸ್ಟ್ ಒಂದು ಪವರ್ ಕನೆಕ್ಷನ್ ಕೊಟ್ಟು ಜಸ್ಟ್ ಇದಕ್ಕೊಂದು ಸಿಮ್ ಕಾರ್ಡ್ ಹಾಕಿದ್ರೆ ನೀವು ಎಲ್ಲಿ ಬೇಕಾದ್ರೂ ಈ ದೇಶದಲ್ಲಿ ಅಂತಲ್ಲ ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ನಿಮ್ಮ ಮೊಬೈಲಲ್ಲೇ ನೋಡ್ಬೋದು. ಓಕೆನಾ? ಇದಕ್ಕೆ DVR setup ತರ ನಿಮಗೆ ಎಕ್ಸ್ಟ್ರಾ ವೈರಿಂಗ್ ಮಾಡಬೇಕು ಅವಶ್ಯಕತೆ ಇಲ್ಲ, ಹಾಗೆ ನಿಮಗೆ ಮಾನಿಟರ್ನ ಅವಶ್ಯಕತೆ ಇಲ್ಲ, ಹಾಗೆ ಇದಕ್ಕೆ ನಿಮಗೆ ಹಾರ್ಡ್ ಡಿಸ್ಕ್ನ ಅವಶ್ಯಕತೆ ಇಲ್ಲ. ಜಸ್ಟ್ ಇದು ಪ್ಲಗ್ ಅಂಡ್ ಪ್ಲೇ ಮೂಲಕ ಇದಕ್ಕೆ ಒಂದು ಸಿಮ್ ಹಾಕಿದ್ರೆ ನೀವು ಇಡೀ ಜಗತ್ತಲ್ಲಿ ನೀವು ಎಲ್ಲೇ ಇದ್ರೂ ಕೂಡ ನಿಮ್ಮ ಮೊಬೈಲ್ನಲ್ಲಿ ಆರಾಮವಾಗಿ ನೋಡ್ಬೋದು. ಅಂದ್ರೆ ಸರ್, ನಮ್ಮ ಜಮೀನಲ್ಲಿ ಕರೆಂಟ್ ಇದೆ, ಕರೆಂಟ್ ಇರುವಂತದ್ದು ಯಾವ್ದಾದ್ರು ಒಂದು Camera ಇದೆಯಾ, ಹಾಗೆ ನಮ್ಮ ಮನೆ ಮುಂದೆ ಏನಾದ್ರು ಕರೆಂಟ್ ಇದೆ ಸರ್, ಆ ಮನೆ ಮುಂದೆ ಹಾಕ್ಲಿಕ್ಕೆ ಏನಾದ್ರು Camera ಇದೆ ಅಂತ ಹೇಳ್ತಾ ಇದ್ರು. ಅವರಿಗೋಸ್ಕರ ನಾನು ಇವಾಗ ನಿಮಗೆ ಜಸ್ಟ್ ಒಂದು ಕರೆಂಟ್ ಸಪ್ಲೈ ಇಂದ ವರ್ಕ್ ಆಗುವಂತ ಒಂದು ಕ್ಯಾಮ್ರಾನ ನಾನು ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಇದಕ್ಕೆ ಬೇರೆ ಏನೂ ಬೇಕಾಗಿಲ್ಲ, ಜಸ್ಟ್ ಒಂದು ಸಿಮ್ ಕಾರ್ಡ್ ಹಾಕ್ಬಿಟ್ಟು ನೀವು ಬೇರೆ ಎಲ್ಲಾದ್ರೂ ಇದ್ಕೊಂಡು ತಮ್ಮ ಮೊಬೈಲ್ ಅಲ್ಲೇ ನೋಡುವಂಥದ್ದು. ಇದು ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ 360 ಡಿಗ್ರಿ ರೊಟೇಟ್ ಆಗುವಂತ Camera. ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ನಿಮಗೆ 4 ಮೆಗಾ ಪಿಕ್ಸೆಲ್ ಇರೋದು, ಅಂದ್ರೆ ಟಾಪ್ ಎಂಡ್ ಮಾಡೆಲ್ ಅಂತಾನೆ ಹೇಳ್ಬೋದು. ಹಾಗೆ ನಿಮಗೆ ಡ್ಯುವೆಲ್ ಲೆನ್ಸ್ ಇರೋದ್ರಿಂದ ನಿಮಗೆ ಝೂಮಿಂಗ್ ಆಪ್ಷನ್ಸ್ ಕೂಡ ಇರುವಂತದ್ದು. ಅದು ಕೂಡ ನಿಮಗೆ ಸ್ಕ್ರೀನ್ ಝೂಮಿಂಗ್ ಅಲ್ಲ, ವರ್ಟಿಕಲ್ ಝೂಮಿಂಗ್ ಆಪ್ಷನ್ಸ್ ಕೂಡ ಇರುವಂತದ್ದು. ಅಂದ್ರೆ ನೀವು ಝೂಮ್ ಮಾಡಿದ್ರು ಕೂಡ ನಿಮಗೆ ಕ್ಲಾರಿಟಿಗೆ ಕಡಿಮೆ ಇಲ್ಲ ಅಂತಾನೆ ಹೇಳ್ಬೋದು. ಬನ್ನಿ ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ, ಹಾಗೆ ಇದ್ರ ಪ್ರಾಕ್ಟಿಕಲ್ ಆಗಿ ವಿಡಿಯೋ ತಿಳ್ಕೊಂಬರೋಣ, ಇದು ಕ್ವಾಲಿಟಿ ಯಾವ ತರ ಬರುತ್ತೆ, ಇದರ ಸ್ಪೆಸಿಫಿಕೇಶನ್ ಏನು, ಪ್ರತಿಯೊಂದನ್ನು ತಿಳ್ಕೊಂಬರೋಣ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದನ್ನು ಡೈರೆಕ್ಟ್ ಆಗಿ ನಾನು ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಿಮಗೆ ಒಂದು Camera ಮತ್ತೆ ಒಂದು ಕಿಕ್ ಸ್ಟಾರ್ಟ್ ಮ್ಯಾನುವಲ್ ಕಾರ್ಡ್ ಕೂಡ ಇರುವಂತದ್ದು. ಅಂದ್ರೆ ನೀವು ತಗೊಂಡಾದ್ಮೇಲೆ ನೀವು ಈ ಕಾರ್ಡ್ಸ್ ನೋಡಿ ಕೂಡ ನೀವು ಇದರ ಬಗ್ಗೆ ಡೀಟೇಲ್ಸ್ ಕೂಡ ತಿಳ್ಕೊಳ್ಬಹುದು. ಹಾಗೆ ಒಂದು ನಿಮಗೆ ವೈಟ್ ಕಲರ್ ಬಾಕ್ಸ್ ಇರುವಂತದ್ದು, ಇದರಲ್ಲಿ ನಿಮಗೆ ಒಂದು ಚಾರ್ಜರ್ ಇರುವಂತದ್ದು ಬಿಟ್ರೆ ಬೇರೆ ಏನೂ ಸಹ ಇರಲ್ಲ. ಒಂದು ಚಾರ್ಜರ್ ಮಧ್ಯಕ್ಕೆ ಅದಕ್ಕೆ ಬೇಕಾಗಿರುವಂತ ಕೆಲವೊಂದು ಸ್ಕ್ರೂಗಳಿದೆ. ಅಂದ್ರೆ ನೀವು ಇದನ್ನ ಯಾವ ತರ ಫಿಟ್ ಮಾಡ್ತಿರಲ್ಲ, ನಿಮ್ಮ ಗೋಡೆಗಾಗಿರ್ಲಿ ಕಂಬಕ್ಕಾಗಿರ್ಲಿ, ಸೊ ಇದನ್ನ ಫಿಟ್ ಕೂಡ ನೀವು ಮಾಡ್ಕೊಳ್ಬಹುದು. ಒಂದಷ್ಟು ಸ್ಕ್ರೂಗಳು ಬಿಟ್ರೆ ಒಂದು ಅಡಾಪ್ಟರ್ ಕೂಡ ಇರುವಂತದ್ದು, ಅದು ಬಿಟ್ರೆ ಒಂದು ಮ್ಯಾನ್ಯುವಲ್ ಕಾರ್ಡ್ ಇರುವಂತದ್ದು, ಹಾಗೆ ನಿಮಗೆ ಎಕ್ಸ್ಟ್ರಾ Camera ಕೂಡ ಇರುವಂತದ್ದು. ಬನ್ನಿ ಮೊದಲಿಗೆ Camera ಕ್ವಾಲಿಟಿ ಬಗ್ಗೆ ಮಾತಾಡೋಣ. ಈಗ Camera ನೋಡ್ಬೋದು ನಿಮಗೆ. Camera ಬಂದ್ಬಿಟ್ಟು ನಿಮಗೆ ವೈಟ್ ಕಲರ್ ಅಲ್ಲಿ ನಿಮಗೆ ಲಾಂಚ್ ಆಗಿರುವಂತದ್ದು. ಸೊ ಇದರಲ್ಲಿ ಬೇರೆ ಕಲರ್ ಕೇಳಿದ್ರು ನಿಮಗೆ ಸಿಗಲ್ಲ, ಯಾಕಂದ್ರೆ ಓನ್ಲಿ ವೈಟ್ ಕಲರ್ ಅಲ್ಲಿ ಮಾತ್ರ ಇದು ಲಾಂಚ್ ಆಗಿರುವಂತದ್ದು. ಹಾಗೆ ನಿಮಗೆ ಇದು ಹೆವಿ ಫೈಬರ್ ಕೋಟ್ಸ್ ಇಂದ ನಿಮಗೆ ರೆಡಿ ಆಗಿರುವಂತಹ ಒಂದು Camera ಅಂತಾನೆ ಹೇಳ್ಬೋದು. ಹಾಗೆ ನೋಡ್ಬೋದು ನಿಮಗೆ ಡ್ಯುವೆಲ್ ಲೆನ್ಸ್ ಇರುವಂತದ್ದು. ಒಂದು ಲೆನ್ಸ್ ಬಂದ್ಬಿಟ್ಟು ನಿಮಗೆ Camera ವ್ಯೂನ ಕ್ಯಾಪ್ಚರ್ ಮಾಡ್ತಿದ್ರೆ, ಇನ್ನೊಂದು ಲೆನ್ಸ್ ಬಂದ್ಬಿಟ್ಟು ನಿಮಗೆ ಝೂಮಿಂಗ್ ಆಪ್ಷನ್ ಇರುವಂಥದ್ದು. ಗುರು, ನಿಜಕ್ಕೂ ಇದರ ಝೂಮಿಂಗ್ ಕೆಪಾಸಿಟಿ ಅಂತೂ ನನಗೆ ತುಂಬಾ ಇಂಪ್ರೆಸಿವ್ ಅನಿಸಿದೆ. ಸೊ ಅದನ್ನ ಪ್ರಾಕ್ಟಿಕಲ್ ಆಗಿ ಕೂಡ ನಿಮ್ಗೆ ಹೇಳ್ತೀನಿ. ಹಾಗೆ ನೋಡ್ಬೋದು, ಇಲ್ಲಿ ನಿಮಗೆ LED ಲೈಟ್ಸ್ಗಳಿರುವಂಥದ್ದು. 1 2 3 4 5 6 LED lights ಇರೋದ್ರಿಂದ ನಿಮಗೆ ಇದು ಡೇ ಆ್ಯಂಡ್ ನೈಟ್ ನಿಮಗೆ ಕಲರ್ ವಿಷನ್ಸ್ ಅಲ್ಲಿ ನಿಮಗೆ ವಿಡಿಯೋ ಕ್ಯಾಪ್ಚರ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಮೇಲ್ಗಡೆ ಆಂಟಿನಾ ಕೂಡ ಇರುವಂಥದ್ದು. ಏನಕ್ಕೆಪ್ಪ ಅಂದರೆ ನಿಮ್ಮ ನೆಟ್ವರ್ಕ್, ನಿಮ್ಮ ಅಂದರೆ ಇಲ್ಲಿ ಇದ್ರಲ್ಲಿ ಹಾಕಿರುವಂಥ ಒಂದು ಸಿಮ್ನ ನೆಟ್ವರ್ಕ್ ಏನಾದರೂ ಕಡಿಮೆ ಇದ್ದರೆ ಕೂಡ ನೀವು ಇದನ್ನ ಕವರ್ ಮಾಡುತ್ತೆ ಅಂತ ಹೇಳ್ಬೋದು ಆಂಟಿನಾ ಸಹಾಯದಿಂದ. ಅದು ಬಿಟ್ಟರೆ ನಿಮಗೆ ಇಲ್ಲಿ ನೀವು ಮೆಮೊರಿ ಕಾರ್ಡ್ ಮತ್ತು ನಿಮಗೆ ಸಿಮ್ ಹಾಕುವ ಸ್ಲಾಟ್ ಕೂಡ ಇಲ್ಲಿರುವಂಥದ್ದು. ಸೊ ನೀವು ಇಲ್ಲಿ ಮೆಮೊರಿ ಕಾರ್ಡು ಮತ್ತು ಸಿಮ್ ಹಾಕೊಂಡು ನೀವು ಆರಾಮಾಗಿ ಇದನ್ನ ಕೂಡ ವೈಫೈ ಏನಾದರೂ ನಿಮ್ಮ ಮನೆಯಲ್ಲಿ ವೈಫೈ ರೋಟರ್ಗಳಿದ್ರು ಕೂಡ ನೀವು ಲ್ಯಾಂಡ್ ಕೇಬಲ್ ಮೂಲಕ ಕನೆಕ್ಟ್ ಮಾಡೋಕ್ಕೆ ಒಂದು ಆಪ್ಷನಲ್ ಆಗಿ ಒಂದು ವೈರ್ನ ಕೊಟ್ಟಿರ್ತಾರೆ. ಸೊ ಇದು ನಮಗೆ ಎರಡು ಬೇಕಾಗಿಲ್ಲ ಸದ್ಯಕ್ಕೆ. ನಮಗೆ ಜಸ್ಟ್ ಇದಕ್ಕೆ ಒಂದು ಪವರ್ ಕನೆಕ್ಷನ್ ಕೊಟ್ಟರೆ ಸರಿಯಾಗಿ. ಇದ್ರ ಮೊದಲಿಗೆ ನಾನು ಇದರ ಕನೆಕ್ಟಿಂಗ್ ಬಗ್ಗೆ ಮಾತಾಡೋದಾದ್ರೆ, ಈ ಕ್ಯಾಮ್ರಾಗೆ ನಿಮಗೆ ಯಾವುದೇ ಥರ DVR ಥರ ಕನೆಕ್ಷನ್ಸ್ ಬೇಡ ಅಂತ ನಿಮ್ಗೆ ಅವಾಗಲೇ ಕೂಡ ಹೇಳಿದ್ದೀನಿ. ಜಸ್ಟ್ ಇದಕ್ಕೆ ಬೇಕಾಗಿರೋದು ಜಸ್ಟ್ ಒಂದು ಅಡಾಪ್ಟ್ರು, ಓಕೆನಾ? ಇಲ್ಲಿ ನೀವು ಇಲ್ಲಿ ಸಿಮ್ ಹಾಕುವ ಸ್ಲಾಟ್ ನಿಮಗೆ ಅವಾಗಲೇ ತೋರಿಸಿದ್ದೀನಿ. ಜಸ್ಟ್ ನೀವು ಏನು ಮಾಡಬೇಕು ಅಂದರೆ ಈ ಪ್ಲಗ್ಗೆ ಇದನ್ನ ಕನೆಕ್ಟ್ ಕೊಡ್ಬೇಕು ನೀವು, ಜಸ್ಟ್ ಇದು ಮಾತ್ರ, ಓಕೆನಾ? ಇದನ್ನ ತಗೊಂಡು ನೀವು ಒಂದು ಪ್ಲಗ್ ಕೊಟ್ಬಿಟ್ರೆ ಸಾಕು ಗುರು, ಬೇರೆ ಏನೂ ಸಹ ನಿಮಗೆ ಇದಕ್ಕೆ ಅವಶ್ಯಕತೆ ಇಲ್ಲ ಅಂತಾನೆ ಹೇಳ್ಬೋದು. ಜಸ್ಟ್ ಪ್ಲಗ್ ಆ್ಯಂಡ್ ಪ್ಲೇ ಮೂಲಕ ನೀವು ಆರಾಮಾಗಿ ನಿಮ್ಮ ಮನೆಯಲ್ಲಾಗಲಿ ನಿಮ್ಮ ಜಮೀನುಗಳಾಗಲಿ, ಅಂದರೆ ಕರೆಂಟ್ ಇರೋದು ನಿಮ್ಗೆ ಏನಾದ್ರು ಸೋಲಾರಿಂದ ವರ್ಕ್ ಆಗುವಂಥ ಕ್ಯಾಮ್ರಾನ ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ನೀವು ಸೋಲಾರಿಂದನೂ ಕೂಡ ನಮ್ಮ ಹತ್ರ ಸಿಗುತ್ತೆ. ಇದು ಬಂದ್ಬಿಟ್ಟು ಕರೆಂಟ್ ಇರೋರಿಗೆ ನಿಮಗೆ ಉಪಯೋಗ ಆಗಲಿ ಅಂತ ಕಡಿಮೆ ರೇಟಲ್ಲಿ ನಿಮಗೆ ಆರಾಮಾಗಿ ನಿಮ್ಮ ಒಂದು ಜಮೀನ 2ರಿಂದ 3 ಎಕರೆ ಕೂಡ ಇದು ನಿಮಗೆ ಕವರ್ ಮಾಡುತ್ತೆ. ಹಾಗೆ ನೀವು ಮನೆ ಮುಂದೆ ಕೂಡ ಇದನ್ನ ಹಾಕೋಬಹುದು, ಓಕೆನಾ? ಸೊ ಕಂಪ್ಲೀಟ್ ಆಗಿ ನಿಮಗೆ ಮೊದಲಿಗೆ ಇದು ಫುಲ್ ವಾಟರ್ ಪ್ರೂಫ್ ಆಗಿರೋದ್ರಿಂದ ನಿಮಗೆ ಮಳೆ ಗಾಳಿಗೂ ಕೂಡ ಏನೇ ತೊಂದರೆ ಇಲ್ಲದೆ ನಿಮಗೆ ಇದು ಆರಾಮವಾಗಿ ಕೆಲಸ ಮಾಡುವಂತ ಒಂದು ಕ್ಯಾಮ್ರಾ ಅಂತಾನೆ ಹೇಳ್ಬೋದು, ಓಕೆನಾ? ಬನ್ನಿ, ಇದನ್ನ ಪ್ರತಿಯೊಂದು ಇದರ ಬಗ್ಗೆ ಅಪ್ಲಿಕೇಶನ್ಸ್ ಮತ್ತೆ ಯಾವ ತರ ಎಲ್ಲ ನಿಮಗೆ ಆಪ್ಷನ್ಸ್ಗಳಿದೆ, ನೀವು ತಗೊಂಡಾದ್ಮೇಲೆ ಇದು ರೈತರಿಗಾಗ್ಲಿ ನಿಮ್ಮ ಮನೆ ಮುಂದೆ ಹಾಕಿದಾಗ ನಿಮಗೆ ಯಾವ ತರ ಎಲ್ಲ ಒಂದು ಯೂಸ್ ಆಗುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದರ ಸ್ಪೆಸಿಫಿಕೇಶನ್ ಬಗ್ಗೆ ತಿಳಿಯೋಣ. ಆಮೇಲೆ ಇದನ್ನ ನೀವು ಪರ್ಚೇಸ್ ಆದ್ಮೇಲೆ ನಿಮಗೆ ಇದು ಯಾವ ತರ ಎಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ಪ್ರತಿಯೊಂದನ್ನು ತಿಳ್ಕೊಂಬರೋಣ. ಹಾಗೆ ಬಾಕ್ಸ್ ಮೇಲೆ ಒಂದಷ್ಟು ನಿಮಗೆ ಸ್ಪೆಸಿಫಿಕೇಶನ್ ಕೂಡ ಇರುವಂತದ್ದು, ಅಂದ್ರೆ ನಿಮಗೆ ಇದರಲ್ಲಿ ಬರುವಂಥ ಆಪ್ಷನ್ಸ್ಗಳೇನು ಮತ್ತೆ ಇದು ಯಾವ ರೀತಿ ಎಲ್ಲ ನಿಮಗೆ ಉಪಯೋಗ ಆಗುತ್ತೆ ಅನ್ನೋದಕ್ಕೋಸ್ಕರ ನಿಮಗೆ ಒಂದಷ್ಟು ಸ್ಪೆಸಿಫಿಕೇಶನ್ಸ್ ಕೂಡ ಇಲ್ಲಿ ಇರುವಂಥದ್ದು. ಸೊ ಮೊದಲಿಗೆ ನೀವು ನೋಡ್ತಾ ಇರ್ಬೋದು, ಸೊ 360 ಡಿಗ್ರಿ ಇದು ರೊಟೇಟ್ ಆಗುತ್ತೆ ಅಂತಾನೆ ಇಲ್ಲಿ ನಿಮಗೆ ಆಪ್ಷನ್ಸ್ ಇರೋದು. ಫ್ಯಾನ್ 360 ಡಿಗ್ರಿ ರೊಟೇಟ್ ಆಗುವಂಥದ್ದು. ಸೊ ಇದೇನಾಗುತ್ತೆ ಅಂದರೆ ಕ್ಯಾಮ್ರಾ ಬಂದು ನಿಮಗೆ 360 ಡಿಗ್ರಿ ನಿಮಗೆ ರೊಟೇಟ್ ಆಗುವಂಥದ್ದು. ಫಾರ್ ಎಕ್ಸಾಂಪಲ್ ನೀವೇ ನೋಡ್ಬೋದು ಯಾವ ಥರ ಒಂದು ರೊಟೇಟ್ ಆಗುವ ದೃಶ್ಯವನ್ನು ಕೊಟ್ಟು ನೋಡ್ಬೋದು ನೀವು. ಸೊ 360 ಡಿಗ್ರಿ ನಿಮಗೆ ಇದು ಯಾವಾಗಲೂ ರೊಟೇಟ್ ಆಗುವಂಥ ಆಪ್ಷನ್ಸ್ ಕೂಡ ನೀವು ಇದರಲ್ಲಿ ಇಟ್ಕೋಬೋದು. ಸೊ ನೀವು ಒಬ್ಬರು ಕೇಳ್ತಿರ್ತಾರೆ ಏನಪ್ಪಾ ಅಂತಂದ್ರೆ, ಸರ್ ಮುಂದ್ಗಡೆ ವಾಚ್ ಮಾಡ್ತಾ ಇರತ್ತೆ, ಸರ್ ಹಿಂದ್ಗಡೆಯಿಂದ ಬಂದಿದ್ದು ಹೆಂಗ್ ಗೊತ್ತಾಗುತ್ತೆ ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ. ಅವ್ರಿಗೋಸ್ಕರ ಇವಾಗ ನಾನು ಹೊಸದಾಗಿ ಲಾಂಚ್ ಆಗಿರುವ ಈ ಪ್ರಾಡಕ್ಟ್ ಅಲ್ಲಿ ಏನೋ ಇದೆ ಅಂದ್ರೆ ನಿಮಗೆ ಯಾವಾಗಲೂ ನಿಮಗೆ ರೊಟೇಟ್ ಆಗುವಂಥ ಒಂದು ಆಪ್ಷನ್ಸ್ ಕೂಡ ಇರುವಂಥದ್ದು. ಸೊ ನಿಮಗೆ ಇದು ಸರ್ ನೀವೇ ನೋಡ್ತಿರ್ಬೋದು ಯಾವ ಥರ ಒಂದು ರೊಟೇಟ್ ಆಗುತ್ತೆ ಅಂತ. ಇದು ನಿಮಗೆ 360 ಡಿಗ್ರಿ ನಿಮಗೆ ರೊಟೇಟ್ ಆಗುವಂಥ ಒಂದು ಕ್ಯಾಮ್ರಾ ಅಂತಾನೆ ಹೇಳ್ಬೋದು. ಸೊ ಸೆಕೆಂಡ್ ಆಪ್ಷನ್ಸ್ ಬಂದ್ಬಿಡೋಣ, ನೋಡೋಣ. ಆಲ್ ಟೈಮ್ ನಿಮಗೆ ಕಲರ್ ವಿಷನ್ಸ್ ಕೂಡ ಇರುವಂಥದ್ದು. ಏನಪ್ಪಾ ಅಂದ್ರೆ ನಿಮಗೆ ಡೇ ಯಾವ ಥರ ಬರುತ್ತೋ ನೈಟ್ ಕೂಡ ನಿಮಗೆ ಕಲರಲ್ಸ್ ಎಲ್ಲ ಬರುವಂಥದ್ದು. ಸೊ ಒಂದೊಂದು ಕ್ಯಾಮ್ರಾಗಳು ನೋಡಿರ್ಬೋದು ನೀವು, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲಿ ಬಂದ್ಬಿಡುತ್ತೆ ನಿಮಗೆ ನೈಟ್ ಟೈಮಲ್ಲಿ. ಬಟ್ ಇದರಲ್ಲಿ ನಿಮಗೆ 6 LED light ಇರೋದ್ರಿಂದ ನಿಮಗೆ ನೈಟ್ ಕೂಡ ನಿಮಗೆ ಕಲರ್ ಹೊತ್ತಲ್ಲೇ ನಿಮಗೆ ಬರುವಂಥ ದೃಶ್ಯವನ್ನು ಕೂಡ ನೀವು ಆರಾಮಾಗಿ ನೋಡ್ಬೋದು. ನೈಟ್ ಕೂಡ ನಿಮಗೆ ಕಲರಲ್ಲೇ ಬರುವಂಥದ್ದು. ಸೊ ಥರ್ಡ್ ಆಪ್ಷನ್ ಬಂದ್ಬಿಟ್ಟು ನಿಮಗೆ ಹ್ಯೂಮನ್ ಟ್ರ್ಯಾಕಿಂಗ್ ಇರುವಂಥದ್ದು. ಹ್ಯೂಮನ್ ಟ್ರ್ಯಾಕಿಂಗ್ ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತಂದರೆ, ಸೊ ನೀವು ಕ್ಯಾಮ್ರಾ ಏನು ಅಳವಡಿಸಿರ್ತೀರ, ಕ್ಯಾಮ್ರಾ ಅಳವಡಿಸಿರುವ ಜಾಗದಲ್ಲಿ ಯಾರಾದರೂ ಒಬ್ಬ ಮನುಷ್ಯ ಅಂದರೆ ಬ್ಲಡ್ ಇರುವಂಥ ಯಾವುದೇ ಒಂದು ಆನಿಮಲ್ಸ್ ಆಗಿರಲಿ ಅಥವಾ ಬ್ಲಡ್ ಇರುವಂಥ ಯಾವುದೇ ಒಂದು ಜೀವಿ ಅಲ್ಲಿ ಪಾಸ್ ಆದರೆ ನಿಮಗೆ ಸೊ ಅವರು ಯಾವ ಕಡೆ ಹೋಗ್ತಾರೋ ಅದೇ ರೀತಿಯೂ ಇದು ಕೂಡ ನಿಮಗೆ ಅವ್ರನ್ನ ಟ್ರ್ಯಾಕ್ ಮಾಡುತ್ತೆ. ಸೊ ಒಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಸೊ ಇದನ್ನು ಹಾಕಿರುವಂಥ ಯಾವುದೇ ಒಂದು ಸ್ಥಳದಲ್ಲಿ ಯಾರಾದರೂ ಮನುಷ್ಯರು ಬಂದರೆ ಸೊ ಅದೇ ರೀತಿ ಅವ್ರನ್ನ ಟ್ರ್ಯಾಕ್ ಮಾಡುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಆಪ್ಷನ್ಗೆ ಬಂದ್ಬಿಡೋಣ. ನಿಮಗೆ ಕ್ಲೌಡ್ ಸ್ಟೋರೇಜ್ ಕೂಡ ಇರುವಂಥದ್ದು ಗುರು. ನಿಜವಾಗ್ಲೂ ಒಂಥರ ಸೂಪರ್ ಅಂತ ಹೇಳ್ಬೋದು. ಕ್ಲೌಡ್ ಸ್ಟೋರೇಜ್ ಎಲ್ಲ ನಿಮಗೆ ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅಪ್ಪ ಅಂತಂದರೆ, ನೀವೇನಾದರೂ ಮೆಮೊರಿ ಕಾರ್ಡ್ ಹಾಕಿಲ್ಲ ಅಂದರೂ ಕೂಡ ನಿಮ್ಮ ಹತ್ರ ಏನಾದರೂ ಒಂದು ಕ್ಲೌಡ್ ರೀತಿ ಏನಾದ್ರು ಪರ್ಚೇಸ್ ಮಾಡಿದ್ರೆ, ಇಂಟರ್ನೆಟ್ ಏನಾದರೂ ರೀತಿ ಪರ್ಚೇಸ್ ಮಾಡಿದ್ರು ಕೂಡ ನೀವು ಯಾವುದೇ ಒಂದು ಮೆಮೊರಿ ಕಾರ್ಡ್ ಹಾಕಿಲ್ಲ ಅಂದರೂ ಕೂಡ ನೀವು ಕ್ಲೌಡಲ್ಲಿ ನೀವು ಸ್ಟೋರೇಜ್ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ಅದಕ್ಕೆ ಇಷ್ಟು ಅಂತ ಫೀಸ್ ಇರುತ್ತೆ, ಅದನ್ನು ಕೂಡ ಕಟ್ಬೋದು. ಇಲ್ಲ ಸರ್ ನಾನು ಫೀಸ್ ಕಟ್ಟೋ ನೆಸೆಸಿಟಿ ಇಲ್ಲ ಅಂತಂದರೆ ಒಂದು ಮೆಮೊರಿ ಕಾರ್ಡ್ ಕೂಡ ನೀವು ಹಾಕ್ಕೋಬೋದು. ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ 256 GB ವರೆಗೂ ನೀವು ಮೆಮೊರಿ ಕಾರ್ಡ್ ಹಾಕೊಳ್ಬಹುದು ಅಂತ ಕೊಟ್ಟಿದ್ದಾರೆ. ಇದರ ಮ್ಯಾಕ್ಸಿಮಮ್ ಕೆಪಾಸಿಟಿ ಮೆಮೊರಿ ಕಾರ್ಡ್ ಬಂದ್ಬಿಟ್ಟು ನಿಮಗೆ 256 GB ವರೆಗೂ ನೀವು ಮೆಮೊರಿ ಕಾರ್ಡ್ ಹಾಕೋಬಹುದು. ಸೊ 256 GB memory card ಹಾಕಬೇಕು ಅಂತಾನಿಲ್ಲ, ನಿಮ್ಮ ಹತ್ರ ಎಷ್ಟು ಅವೈಲೇಬಲ್ ಇರುತ್ತಲ್ಲ. ಸೊ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು 16 GB ಇದ್ರೆ 16 GB ಹಾಕೋಬೋದು, 32 GB ಹಾಕೋಬೋದು, 64 GB ಹಾಕೋಬೋದು, 128 GB memory card ಸಹ ಇದರಲ್ಲಿ ಹಾಕೋಬೋದು. ಅಂದರೆ ನಿಮಗೆ ಎಷ್ಟು ದಿನದ ಸ್ಟೋರೇಜ್ ಬೇಕಾಗುತ್ತೋ ಅದರ ಕೆಪಾಸಿಟಿಗೆ ತಕ್ಕಂತೆ ನೀವು ಇದರಲ್ಲಿ ಮೆಮೊರಿ ಕಾರ್ಡ್ ಕೂಡ ಹಾಕೋಬೋದು. ಓಕೆನಾ? ಸೊ ಅದು ಬಿಟ್ಟರೆ ನೆಕ್ಸ್ಟ್ ಆಪ್ಷನ್ಸ್ ಬಂದ್ಬಿಡೋಣ. ಸೊ ಇದರಲ್ಲಿ ಫುಷನ್ ಅಲಾರಾಮ್ ನೋಟಿಫಿಕೇಶನ್ ಕೂಡ ಇರುವಂಥದ್ದು. ಏನಪ್ಪ ಅಂದರೆ ಒಂದು ಸೈರನ್ ಸೆಟ್ಟಿಂಗ್ಸ್ ಅಂತಲೇ ಹೇಳ್ಬೋದು. ಸೈರನ್ ಸೆಟ್ಟಿಂಗ್ ಅಂತಂದರೆ ಇದೊಂದು ತುಂಬಾನೇ ಯೂಸ್ ಆಗುವಂಥದ್ದು. ನೀವೇನಾದರೂ ಒಂದು ಜಮೀನಲ್ಲಿ ಇದನ್ನ ಅಳವಡಿಸಿರ್ತೀರ ಅನ್ಕೊಳ್ಳಿ, ಜಮೀನಲ್ಲಿ ಅಳವಡಿಸಿದಾಗ ನಿಮ್ಗೆ ಯಾರಾದರೂ ಒಂದು 30 ಫೀಟಲ್ಲಿ ಅಂದರೆ ಒಂದು 20ರಿಂದ 25 ಫೀಟ್ ಹತ್ತಿರ ಬಂದಾಗ ಸೊ ನಿಮಗೆ ಇದು ಸೈರನ್ ಕೂಡ ಕೂಗುತ್ತೆ. ಫಾರ್ ಎಕ್ಸಾಂಪಲ್ ನೀವೇ ನೋಡ್ಬೋದು ಯಾವ ಥರ ಒಂದು ಸೈರನ್ ಇದರಲ್ಲಿ ಬರುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ನೆಕ್ಸ್ಟ್ ಆಪ್ಷನ್ಸ್ ಬಂದ್ಬಿಡೋಣ. ಹೀಗೆ ಟ್ರೂ ಕ್ಲೌಡ್ ಮೊಬೈಲ್ ಆ್ಯಪ್ ಅಂತ ಕೊಟ್ಟಿರೋದು. ಅಂದರೆ ಇದು ನೀವು ಯಾವ ಥರ ಕನೆಕ್ಟ್ ಆಗುತ್ತೆ ನೀವೆಲ್ಲ ಕೇಳ್ಬೋದು, ಸರ್ ಇದಕ್ಕೆ ಜಸ್ಟ್ ಒಂದು ಪ್ಲಗ್ ಆ್ಯಂಡ್ ಪ್ಲೇ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ನಮ್ಮ ಮೊಬೈಲಲ್ಲಿ ಬರುತ್ತಾ? ಆ ರೀತಿ ಯಾವುದೇ ರೀತಿ ಸಾಧ್ಯ ಆಗಲ್ಲ. ಯಾಕಂದರೆ ನೀವು ಪ್ಲೇ ಸ್ಟೋರಲ್ಲಿ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಯಾವ ಅಪ್ಲಿಕೇಶನ್ ಅಂದರೆ ಟ್ರೂ ಕ್ಲೌಡ್ ಅಂದರೆ ಇವ್ರದೇ ಆದಂಥ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಜಸ್ಟ್ ಅದರಲ್ಲಿ ಒಂದು ಮೊಬೈಲ್ ನಂಬರ್ ಹಾಕಿದ್ರೆ ನಿಮ್ಗೆ ಒಂದು OTP ಬರುತ್ತೆ. OTP ಕೊಟ್ಟು ಲಾಗಿನ್ ಆಗಿ ಇದ್ರ ಕ್ಯಾಮ್ರಾ ಮೇಲೆ ಒಂದು QR code ಸಹ ಇರುವಂಥದ್ದು. ಸೊ ನೀವೇ ಕೂಡ ಗಮನಿಸ್ಬೋದು. ಈ QR ಕೋಡನ್ನ ಒಂದು ಸ್ಕ್ಯಾನ್ ಮಾಡಿದ್ರೆ ಸಾಕು, ನಿಮ್ಮ ಮೊಬೈಲ್ಗೆ ಆಟೋಮೆಟಿಕ್ ಆಗಿ ಇನ್ಸ್ಟಾಲ್ ಆಗುತ್ತೆ. ಸೊ ಯಾರು ಇದಕ್ಕೆ ಬಂದು ಇನ್ಸ್ಟಾಲೇಷನ್ ಮಾಡಿಕೊಡೋ ಅಂತ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಓಕೆನಾ? ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು 2-ವೇ ಕಮ್ಯುನಿಕೇಷನ್ಸ್ ಅಂತ ಹೇಳ್ಬೋದು. ಸೊ 2-ವೇ ಕಮ್ಯುನಿಕೇಷನ್ಸ್ ಎಲ್ಲ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ ನಿಮಗೆ, ಸೊ ಇದನ್ನು ನೀವು ಜಮೀನಲ್ಲಿ ನಿಮ್ಮ ಮನೆ ಮುಂದಾಗಲಿ ಅಥವಾ ನಿಮ್ಮ ಅಗ್ರಿಕಲ್ಚರ್ ಲ್ಯಾಂಡ್ ಅಥವಾ ನೀವು ಹಾಕಿರುವಂಥ ಯಾವುದೇ ಒಂದು ಸ್ಥಳ, ಇದೆಲ್ಲದಕ್ಕೂ ಔಟ್ಡೋರ್ಗೆ ನಿಮಗೆ ಎಲ್ಲದಕ್ಕೂ ಯೂಸ್ ಆಗುವಂಥ ಒಂದು ಕ್ಯಾಮ್ರಾ ಅಂತಲೇ ಹೇಳ್ಬೋದು.
ಇದು ಹಾಕಿರುವಂಥ ಜಾಗದಲ್ಲಿ ಯಾರಾದರೂ ಕೆಲಸ ಮಾಡ್ತಿರ್ತಾರಲ್ಲ, ಅಥವಾ ಯಾರೇ ಒಬ್ಬ ಮನುಷ್ಯರು ಇರ್ತಾರೆ, ನೀವು ಮನೇಲಿ ಇರ್ತೀರ, ಅವ್ರಿಗೇನಾದರೂ ಒಂದು ಮಾಹಿತಿನ ನೀವು ತಿಳಿಸ್ಕೊಡ್ಬೇಕು ಅಂತಂದ್ರೆ ಇದರಲ್ಲಿ ಎಕ್ಸ್ಟ್ರಾ ಮೈಕ್ ಕೂಡ ಇರುವಂಥದ್ದು. ಇದರಲ್ಲೊಂದು ಮೈಕ್ ಸಹಾಯದಿಂದ ಏನಾಗುತ್ತೆ, ನೀವು ಮೊಬೈಲಲ್ಲಿ ಮಾತಾಡಿದ್ರೆ ನಿಮಗೆ ಈ ಕ್ಯಾಮ್ರಾದಲ್ಲಿ ಕೂಡ ಕೇಳಿಸುತ್ತೆ. ಸೊ ಅವ್ರಿಗೆ ನೀವು ಕೆಲಸಗಳನ್ನು ಕೂಡ ಮಾಡಕ್ಕೆ ಹೇಳ್ಬೋದು, ಈ ಕೆಲಸ ಮಾಡಿ ಆ ಕೆಲಸ ಮಾಡಿ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಅನ್ನೋನ್ ಪರ್ಸನ್ ಯಾರಾದರೂ ಬಂದರೂ ಕೂಡ ನಿಮಗೆ ಏನಕ್ಕೆ ಬಂದಿದೆಯಪ್ಪ, ಯಾಕೆ ಬಂದಿದೆಯಪ್ಪ ಅಂತ ಈ ಥರ ಎಲ್ಲ ಕೇಳುವಂಥ ಒಂದು ಆಪ್ಷನ್ ಅಂತ ಹೇಳ್ಬೋದು.
ಹಲೋ, ಯಾರಪ್ಪ ನೀವು?
ಹಲೋ, ಯಾರಪ್ಪ ನೀವು?
ಯಾಕೆ ನಮ್ಮ ಜಮೀನಲ್ಲಿ ಬಂದಿದ್ದೀರಾ?
ಯಾಕೆ ನಮ್ಮ ಜಮೀನಲ್ಲಿ ಬಂದಿದ್ದೀರಾ?
ಹೊರಟೋದ್ರೆ ಸರಿ ಈಗ.
ಹೊರ್ಟೋದ್ರೆ ಸರಿ ಈಗ.
ನಿಜಕ್ಕೂ ಒಂಥರ ಸೂಪರ್ ಆದ ಒಂದು ಆಪ್ಷನ್, ಇದೆಲ್ಲ ಯೂಸ್ ಆಗುವಂಥ ಒಂದು ಆಪ್ಷನ್ ಅಂತ ಹೇಳ್ಬೋದು. ಸೊ ನೋಡ್ಬೋದು H25 256+ compensation ಅಂತ ಕೊಟ್ಟಿರುವಂಥದ್ದು. ಏನಕ್ಕೆ ಅಂದರೆ ಇದು ನಿಮಗೆ ಯಾವುದೇ ರೀತಿ ಒಂದು ನೆಟ್ವರ್ಕ್ ತುಂಬ ಸ್ಲೋ ಇದ್ರೂ ಕೂಡ ನಿಮಗೆ ಇದರ ಆ್ಯಂಟಿನಾ ಮೂಲಕ ನೀವು ಆರಾಮವಾಗಿ ನೋಡ್ಬೋದು ಅಂತ ಕೊಟ್ಟಿದ್ದಾರೆ. ಒಂದು ನೆಟ್ವರ್ಕ್ ಸ್ಲೋ ಇರೋ ಪ್ರದೇಶದಲ್ಲೂ ಕೂಡ ಇದು ವರ್ಕ್ ಆಗುತ್ತೆ ಅಂತಾನೆ ಹೇಳಿದ್ದಾರೆ. ಬಟ್ ಅದು ಎಷ್ಟು ಪರ್ಸೆಂಟ್ ನಿಜ ಅಂತ ನನಗೂ ಸಹ ಗೊತ್ತಿಲ್ಲ. ನಾನು ಹಾಕಿರೋ ಸ್ಥಳದಲ್ಲೆಲ್ಲ ಇಂಟರ್ನೆಟ್ ಇರುವಂಥ ಒಂದು ಸ್ಥಳದಲ್ಲೇ ಹಾಕಿರೋದು. ಇಂಟರ್ನೆಟ್ ಕಡಿಮೆ ಇದ್ರೂ ಕೂಡ ಇದು ವರ್ಕ್ ಆಗುತ್ತೆ ಅಂತ ಹೇಳಿದ್ದಾರೆ. ಓಕೆನಾ? ಸೊ ನೆಕ್ಸ್ಟ್ ಆಪ್ಷನ್ ಬಂದ್ಬಿಡ್ದು ಈಸಿ ಇನ್ಸ್ಟಾಲೇಷನ್ಸ್ ಅಂತ ಇದರಲ್ಲೂ ಕೂಡ ಕೊಟ್ಟಿದ್ದಾರೆ. ಅದು ನಿಜಕ್ಕೂ ಒಂಥರ ನಿಜ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದಕ್ಕೆ ಯಾರೂ ಅಗತ್ಯನೇ ಇಲ್ಲ. ಜಸ್ಟ್ ಪ್ಲಗ್ ಆ್ಯಂಡ್ ಪ್ಲೇ ಮಾಡಿ ಒಂದು ಮೆಮೊರಿ ಕಾರ್ಡು ಒಂದು ಸಿಮ್ ಹಾಕ್ಬಿಟ್ಟು ಡೈರೆಕ್ಟಾಗಿ ನಿಮ್ಮ ಮೊಬೈಲಲ್ಲಿ ಆಟೋಮೆಟಿಕ್ಕಾಗಿ ನೋಡ್ಬೋದು. ಹಾಗೆ ಇನ್ನೊಂದು ವಿಚಾರ, ಇದು ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಕರೆಂಟ್ ಇದ್ದವರಿಗೆ ಮಾತ್ರ ಯೂಸ್ ಆಗುವಂಥದ್ದು. ಹಾಗೆ ನಮ್ಮ ಹತ್ರ ಸೋಲಾರ್ ಕ್ಯಾಮ್ರಾಗಳು ಕೂಡ ಇರುವಂಥದ್ದು. ಸೊ ಆಲ್ರೆಡಿ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಮುಂದೆ ಕೂಡ ನಿಮಗೆ ಒಂದು ಬೆಸ್ಟ್ ಆಫರ್ ಇದೆ solar camera ಮೇಲೆ, ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ಆ ವಿಡಿಯೋ ನೋಡಬೇಕು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. solar camera ಬೇಕಂದ್ರೆ solar camera ಇದೆ. ಇದು ನಿಮಗೆ ತುಂಬ ಜನ ಕೇಳ್ತಾ ಇದ್ರು, ನಮ್ಮ ಜಮೀನಲ್ಲಿ ಕರೆಂಟ್ ಇದೆ, ಕರೆಂಟ್ ಇದ್ರೆ ಸಾಕು ಸರ್ ನನಗಂತ ಕೇಳಿರೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸೊ ಫೈನಲ್ ಆಗಿ ನಿಮಗಿದು ಕಂಪ್ಲೀಟ್ ಆಗಿ 4 MP ಇರೋದ್ರಿಂದ, ಅಂದರೆ 4x4 MP ಇರೋದ್ರಿಂದ ಹೆವಿ ಕ್ವಾಲಿಟಿ ಬರುತ್ತೆ. ಮೊದಲಿಗೆ ಇದರ ಕ್ವಾಲಿಟಿ ನೋಡ್ಕೊಂಬರೋಣ, ಹಾಗೆ ಇದನ್ನ ಝೂಮ್ ನೋಡೋಣ. ಇವಾಗ ಝೂಮ್ ನಿಮಗೆ ಯಾವ ಥರ ಬರುತ್ತೆ, ಕ್ವಾಲಿಟಿ ಯಾವ ಥರ ಬರುತ್ತೆ ಅಂತ ಅನ್ನೋದು ಕೂಡ ನಿಮ್ಗೆ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಸೊ ನೋಡ್ಬೋದು ನೀವು ಕ್ಯಾಮ್ರಾ ಕ್ವಾಲಿಟಿ ನಿಮಗೆ ಯಾವ ಥರ ಇದೆ ಅಂತ. ಹಾಗೆ ಝೂಮ್ ಮಾಡಿ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ನಾನು ಕ್ವಾಲಿಟಿ ಯಾವ ಥರ ಇದೆ. ಇದು 4 ಮೆಗಾ ಪಿಕ್ಸೆಲ್ ಇರೋದ್ರಿಂದ ಒಂಥರ ಟಾಪ್ ಆ್ಯಂಡ್ ಫುಲ್ HD ಯಲ್ಲಿ ನಿಮಗೆ ಇದು ಕ್ಲಾರಿಟಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೋಡ್ಬೋದು ಗಾಡಿ ಮೇಲಿರುವ ನಿಮಗೆ ನಂಬರ್ ಪ್ಲೇಟ್ ಸಹ ಕಾಣಿಸುವಂಥದ್ದು. ನಿಮಗೆ ಒಂದು ಶಾಪಲ್ಲಿರುವಂಥ ಒಳಗಡೆ ಯಾವ ಥರ ಒಂದು ಫೋಟೋ ಆಗಲಿ ನಂಬರ್ ಪ್ಲೇಟ್ ಆಗಲಿ ನಿಮಗೆ ಎಷ್ಟೊಂದು ನೀಟಾಗಿ ಕಾಣಿಸುವಂಥದ್ದು ಅಂತ ಕೂಡ ನೀವೇ ನೋಡ್ಬೋದು. ಹಾಗೆ ಝೂಮ್ ಔಟ್ ಕೂಡ ಮಾಡ್ತಿದ್ದೀವಿ. ಎಷ್ಟು ದೂರದಲ್ಲಿರುವಂಥ ನಿಮಗೆ ಆ ಒಂದು ರೂಮಲ್ಲಿರುವಂಥ ಒಳಗಡೆ ಏನಿದೆ ಅಂತಲೂ ಕೂಡ ಈ ಕ್ಯಾಮ್ರಾದ ಮೂಲಕ ನೋಡ್ಬೋದು. ಹಾಗೆ ಝೂಮ್ ಔಟ್ ಮಾಡಿಕೊಂಡು ನಿಮಗೆ 360 ಡಿಗ್ರಿ ನಿಮಗೆ ಯಾವ ಥರ ಒಂದು ರೊಟೇಟ್ ಆಗುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ನಿಮಗೆ Camera ತೊಗೊಂಡ್ಮೇಲೆ ನಿಮಗೆ ಯಾವ್ಯಾವ ಥರ ಯೂಸ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡ್ರೆ ನೀವೀಗ, ಸೊ ಇದರ ನೈಟ್ ವಿಷನ್ಸ್ ಆಗಿರಲಿ, ಇದರ ಝೂಮಿಂಗ್ ಆಪ್ಷನ್ಸ್ ಆಗಿರಲಿ, ಏನಾದರೂ ನೀವು ಪರ್ಫೆಕ್ಟಾಗಿ ಒಂದು ಝೂಮಿಂಗ್ ಆಪ್ಷನ್ಗೋಸ್ಕರನೇ ಒಂದು Camera ತೊಗೊಳ್ತೀನಿ ಅಂದರೆ one of the best camera ಅಂತಲೇ ಹೇಳ್ಬೋದು. ಸೊ ಡೈರೆಕ್ಟಾಗಿ ಇದರ ಪ್ರೈಸ್ ವಿಚಾರಕ್ಕೆ ಬರೋಣ. ಇವಾಗ ಪ್ರೈಸ್ ನೀವು ನೋಡ್ಬೋದು, MRP ನೀವು ಮೊದಲಿಗೆ ತಿಳಿಸ್ಕೊಡ್ತೀನಿ ನಾನು. MRPನ ನೀವು MRP ಇದ್ರಲ್ಲಿ ನೋಡ್ಬೋದು 17,500 ರೂಪಾಯಿ ಇರುವಂಥದ್ದು. ಹಾಗೆ ನಮ್ಮ Gadget hub ಕಡೆಯಿಂದ ನಿಮಗೆ ಕೊಡ್ತಾ ಇರುವಂಥದ್ದು ನಿಮಗೆ ಕೇವಲ ನಾವು 4800 ರೂಪಾಯಿಗೆ ನಿಮಗೆ ಈ zooming Camera ಸಿಗುವಂಥದ್ದು. ಯಾರಿಗಾದ್ರೂ ನಿಮಗೆ ಇಂಟ್ರೆಸ್ಟ್ ಇದನ್ನ ಏನಾದ್ರು ತಗೊಳ್ಬೇಕು ಅನ್ನೋರಿದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ನೀವು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ನಿಮಗೆ ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲೆಲ್ಲಪ್ಪ ಅಂದ್ರೆ ನಿಮಗೆ KR hospital ಪಕ್ಕದಲ್ಲಿ ಕಣ್ಣನ್ ಲ್ಯಾಬ್ ಅಂತ ಇದೆ. ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಮ್ಮ Gadget hub ಅನ್ನೋ ಒಂದು ಶಾಪ್ ಇರುವಂಥದ್ದು. ಸೊ ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಪರ್ಚೇಸ್ ಮಾಡಬಹುದು. ಅದಲ್ಲದೆ ನೀವು ಏನಾದರೂ ಬೇರೆ ಬೇರೆ ಕಡೆ ಇದ್ರೆ ನಿಮಗೆ ಬೇಕಾಗಿದ್ರೆ ಕ್ಯಾಶ್ ಆ್ಯಂಡ್ ಡೆಲಿವರಿ ಕೂಡ ಇರುತ್ತೆ. ಕ್ಯಾಶ್ ಆ್ಯಂಡ್ ಡೆಲಿವರಿ ಏನಂದ್ರೆ ನಮ್ಮ ಪ್ರಾಡಕ್ಟ್ ನಿಮ್ಮ ಕೈಗೆ ತಲುಪಿದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ತಗೊಳ್ಬೋದು. ಆ ಥರ ಒಂದು ಫೆಸಿಲಿಟಿ ಕೂಡ ನಮ್ಮ ಹತ್ರ ಇದೆ. ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನೆಕ್ಸ್ಟ್ ಅಂದರೆ ಮುಂದಿನ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.